ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ನನ್ನ ಕವನದ ಶೀರ್ಷಿಕೆ ಕಂದನ ಸ್ಪರ್ಶ. ಈ ಒಂದು ಕವನವನ್ನು ನಾನು ಒಬ್ಬ ತಾಯಿ ನವಮಾಸ ಗರ್ಭದಲ್ಲಿ ತನ್ನ ಮಗುವನ್ನು ಹೊತ್ಕೊಂಡಿರುವಾಗ ಆ ಮಗುವಿನ ಬಗ್ಗೆ ಯಾವ ರೀತಿಯ ಕನಸುಗಳನ್ನು ಕಾಣ್ತಾಳೆ ಅಂತ ಹೇಳಿ ಈ ಕವನದ ಮೂಲಕ ನಾನು ವರ್ಣಿಸಿರುವಂಥದ್ದು. ಬನ್ನಿ ಹಾಗಿದ್ರೆ ಆ ಕವನ ಹೇಗಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದ ದೀಪದಂತೆ ಆಗುವುದು ಬಾಳು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದಾದೀಪದಂತೆ ಆಗುವುದು ಬಾಳು. ಬಿಗಿದಪ್ಪಿಕೊಳ್ಳಲು ಕಾಯುತ್ತಿದ್ದ ತೋಳುಗಳು, ಮುದ್ದಿಸಲು ಹಾತೊರೆಯುತ್ತಿದ್ದ ಜೀವಗಳು. ಬಿಗಿದಪ್ಪಿಕೊಳ್ಳಲು ಹಾತೊರೆಯುತ್ತಿದ್ದ ತೋಳುಗಳು, ಮುದ್ದಿಸಲು ಹಾತೊರೆಯುತ್ತಿದ್ದ ಜೀವಗಳು. ಉಣಿಸಲು ದಿನವೆನಿಸುತ್ತಿದ್ದ ನನ್ನೀ ಕೈಗಳು, ಹುಡುಕಾಡುತ್ತಿದ್ದೆ ಕನಸಿನಲ್ಲೂ ಕಂದನ ಹೆಸರುಗಳು. ಉಣಿಸಲು ದಿನವೆನಿಸುತ್ತಿದ್ದ ನನ್ನೀ ಕೈಗಳು, ಹುಡುಕಾಡುತ್ತಿದ್ದೆ ಕನಸಿನಲ್ಲೂ ಕಂದನ ಹೆಸರುಗಳು. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದ ದೀಪದಂತೆ ಆಗುವುದು ಬಾಳು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದಾದೀಪದಂತೆ ಆಗುವುದು ಬಾಳು. ಕಾಯುವನು ಚಂದಿರನು ಅವನ ನೋಡಲು, ಕಂದನ ಸ್ಪರ್ಶಕ್ಕೆ ಸಂತಸ ಪಡುತ್ತಿದೆ ನನ್ನೀ ಮಡಿಲು. ಕಾಯುವನು ಚಂದಿರನು ಅವನ ನೋಡಲು, ಕಂದನ ಸ್ಪರ್ಶಕ್ಕೆ ಸಂತಸ ಪಡುತ್ತಿದೆ ನನ್ನೀ ಮಡಿಲು. ಪುಟ್ಟ ಲೋಕದಲ್ಲಿ ಸಾವಿರಾರು ಕನಸುಗಳು, ಕಳೆದೇ ಹೋಯಿತು ನವಮಾಸಗಳು. ಪುಟ್ಟ ಲೋಕದಲ್ಲಿ ಸಾವಿರಾರು ಕನಸುಗಳು, ಕಳೆದೇ ಹೋಯಿತು ನವಮಾಸಗಳು. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ನನ್ನೊಳಗೆ ಏನೋ ಸಂತಸದ ಹೊನಲು, ಅದರಲ್ಲಿತ್ತು ಪ್ರೀತಿಯ ಮಹಲು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದ ದೀಪದಂತೆ ಆಗುವುದು ಬಾಳು. ಕನಸ ಕಾಣುತ್ತಿತ್ತು ಹಗಲಿರುಳು, ನಂದಾದೀಪದಂತೆ ಆಗುವುದು ಬಾಳು. ಕವನ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಕವನ ನಾನು ಬರೆದು ಕಳಿಸ್ಬೇಕು ಅಂತ ಇದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.